ಶ್ರೀಧರ್ ಬಂದ್ರೆ ನನ್ನ ಮನ್ಸಲ್ಲಿರೋದನ್ನೆಲ್ಲ ಅವನ್ಗೆ ಹೇಳಿ ಆದಷ್ಟು ಬೇಗ ನಾನು ಅವನನ್ನ ಪಡೆದೇ ಪಡಿತೀನಿ. ಏನಿದು, ಟೈಮ್ ಬೇರೆ ಆಗ್ತಿದೆ, ಇನ್ನೂ ಬಂದೇ ಇಲ್ವಲ್ಲ.
ಹಾ ಕಾಂಚನ, ಇಷ್ಟೊಂದು ಅರ್ಜೆಂಟಾಗಿ ಫೋನ್ ಮಾಡಿ ಮಾತಾಡ್ಬೇಕು ಅಂದಲ್ಲ, ಏನ್ ವಿಷಯ?
ಏನ್ ಶ್ರೀಧರ್, ಏನು ನನಗೆ ಗೊತ್ತೇ ಇಲ್ಲ ಅನ್ನೋಗ್ ಮಾತಾಡ್ತಾ ಇದ್ದೀರಲ್ಲ. ನೋಡಿ, ನೀವು ಮನ್ಸನ್ನ ಬದಲಾಯಿಸ್ಕೊಂಡು ಆದಷ್ಟು ಬೇಗ ನೀವು ನನ್ನ ಮದ್ವೆ ಆಗ್ಬೇಕು ಅನ್ನೋ ನಂಬಿಕೆ ನಾನಿದ್ದೀನಿ. ಅಂದಹಾಗೆ ನೀವು ನನ್ನ ಯಾವಾಗ ಮದ್ವೆ ಆಗ್ತೀರಾ?
ನೋಡು ಕಾಂಚನ, ನಾನು ಅವತ್ತೇ ಹೇಳಿದ್ದೀನಿ, ಮದುವೆ ವಿಷಯ ಬಿಟ್ಟು ಬೇರೇನಾದ್ರೂ ಮಾತಾಡು ಅಂತ. ನೋಡು ಕಾಂಚನ, ನಾನು ಅವತ್ತೇ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಮರ್ತ್ಬಿಡು ಕಾಂಚನ, ಮರ್ತ್ಬಿಡು.
ಶ್ರೀಧರ್, ಏನ್ ಮಾತಾಡ್ತಾ ಇದ್ದೀರಾ? ನನ್ನ ಮರ್ತ್ಬಿಡು ಅಂತ ಇಷ್ಟು ಸುಲಭವಾಗಿ ಹೇಳ್ತಾ ಇದ್ದೀರಲ್ಲ. ನಾನ್ ನಿಮ್ಮನ್ನ ಒಂದಲ್ಲ ಐದು ಐದು ವರ್ಷದಿಂದ ನಾನು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ಈಗ ನೀವು ನನ್ನನ್ನ ಮರ್ತ್ಬಿಡು ಅಂದ್ರೆ ನಾನು ಏನ್ ಮಾಡ್ಲಿ?
ನಿಜ ಕಾಂಚನ, ನೀನು ನನ್ನನ್ನು 5 ವರ್ಷದಿಂದ ಪ್ರೀತಿ ಮಾಡಿದ್ದು ನಿಜ, ನಾನು ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ. ಆದ್ರೆ ಅವತ್ತು ನಮ್ಮನೆ ಪರಿಸ್ಥಿತಿ ಚೆನ್ನಾಗಿತ್ತು. ನಮ್ಮ ತಂದೆ ತಾಯಿ ತೀರೋದ್ಮೇಲೆ ನಮ್ಮನೆ ಪರಿಸ್ಥಿತಿ ಬದಲಾಗಿದೆ.
ಅಲ್ಲ ಶ್ರೀಧರ್, ಬದುಕು ಅಂದ್ಮೇಲೆ ಸಾವಿರ ಸಮಸ್ಯೆ ಬರುತ್ತೆ ಹೋಗುತ್ತೆ. ಹಾಗಂತ ಪ್ರೀತಿನ ಬಲಿ ಕೊಡೋದು ಯಾವ ನ್ಯಾಯ? ನೋಡಿ, ನೀವು ನನಗೆ ಗಂಡನಾಗಿ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಬೇಕು ಅನ್ನೋ ನಂಬಿಕೆಯಲ್ಲಿ ನಾನಿದ್ದೀನಿ. ದಯವಿಟ್ಟು ಹೇಗಾದ್ರೂ ಮಾಡಿ ಈ ನನ್ನ ಆಸೆನ ಈಡೇರಿಸ್ಕೊಳ್ಳಿ. ಯಾವಾಗ್ಲೂ ನೀವೇ ನನ್ನ ಗಂಡನಾಗಿರ್ತೀನಿ ಅನ್ನೋದ ಯಾವುದೇ ಕಾರಣಕ್ಕೂ ನೀವು ಮರಿಬಾರ್ದು.
ನೋಡು ಕಾಂಚನ, ನೀನು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ನಂಬಿಕೆಗೆ ನಾನು ತುಂಬಾ ಆಭಾರಿಯಾಗಿದ್ದೀನಿ. ಆದ್ರೆ ಒಂದ್ ಕಡೆ ತಂದೆ ಮಾಡಿರೋ ಸಾಲ, ಇನ್ನೊಂದ್ ಕಡೆ ಉದ್ಯೋಗ ಇದ್ದೆ ಬೀದಿ ಬೀದಿ ಎಳಿತಾ ಇರೋ ನನ್ನ ತಮ್ಮ, ಮತ್ತೊಂದ್ ಕಡೆ ಮದುವೆ ವಯಸ್ಸು ಬಂದಿರೋ ನನ್ನ ತಂಗಿ. ಈಗಿರುವಾಗ ನಾನು ನಿನ್ನ ಮದುವೆ ಆಗಿ ಹೇಗ್ ನೆಮ್ಮದಿಯಾಗಿರ್ಲಿ ಹೇಳು ಕಾಂಚನ, ಹೇಳು.
ಶ್ರೀಧರ್, ತುಂಬಾ ಚೆನ್ನಾಗಿ ಮಾತಾಡೋದನ್ನ ಕಲ್ತಿದ್ದೀರಾ. ಅಂದ್ರೆ ನೀವು ಬಾ ಅಂತ ಬರೋದಕ್ಕೆ, ಹೋಗು ಅಂದಾಗ ಹೋಗೋದಕ್ಕೆ ನಾನೇ ನೀವ್ ಇಟ್ಕೊಂಡಿರೋ ವೇಶ್ಯ ಅಂತ ತಿಳ್ಕೊಂಡಿದ್ದೀರಾ?
ಕಾಂಚನ!
ಸಾಕು, ಸುಮ್ನೆ ಯಾಕೆ ಕೂಗಿ ಆಯಾಸ ಮಾಡ್ಕೋತೀರಾ? ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. 5 ವರ್ಷದಲ್ಲಿ ನಾವಿಬ್ರು ಕೈ ಕೈ ಹಿಡ್ಕೊಂಡು ಎಷ್ಟು ಪಾರ್ಕ್ ಸುತ್ತಿದೀವಿ, ಹೇಗ್ ಜಾಲಿ ಆಗಿದೀವಿ, ಎಷ್ಟು ಸಲ ಕ್ಲಬ್ಗೆ ಹೋಗಿದೀವಿ ಅನ್ನೋದು ನಿಮ್ಗೆ ಏನಾದ್ರೂ ಗೊತ್ತಿದ್ಯಾ?
ನಿಜ ಕಾಂಚನ, ನಿಜ. ನಾನ್ ನಿನ್ ಜೊತೆ ಪಾರ್ಕು ಸಿನಿಮಾ ಅಂತ ಸುತ್ತಾಡಿದ್ದು ನಿಜ, ಮೊಬೈಲಲ್ಲಿ ಗಂಟೆ ಗಂಟೆ ಮಾತಾಡಿದ್ದು ನಿಜ. ನಾನು ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ. ಆದ್ರೆ ಯಾವತ್ತಾದ್ರೂ ನಿನ್ ಜೊತೆ ಕೆಟ್ಟ ರೀತಿಯಿಂದ ನಡ್ಕೊಂಡಿದ್ದೀನಾ? ನೋಡು ಕಾಂಚನ, 5-10 ವರ್ಷಗಳಿಂದ ಪ್ರೀತಿ ಮಾಡಿ ಬೇರೆ ಬೇರೆ ಆಗಿರೋ ಎಷ್ಟು ಹೆಣ್ಗಳಿಲ್ಲ ಈ ಸಮಾಜದಲ್ಲಿ. ಪ್ರೀತಿಸಿದ ಹುಡುಗನಿಗೆ ಮನಸ್ಸು ಕೊಟ್ಟು, ಮದುವೆ ಆದ ಹುಡುಗನಿಗೆ ಮೈ ಕೊಟ್ಟು, ಹಳೆ ನೆನಪಲ್ಲೇ ಸಂಸಾರ ಮಾಡ್ತಾ ಇರೋ ಎಷ್ಟು ಹೆಣ್ಗಳಿಲ್ಲ ಈ ಸಮಾಜದಲ್ಲಿ. ಅಂತದ್ರಲ್ಲಿ ನಾನು ನೀನು ಯಾವ ಲೆಕ್ಕ ಕಾಂಚನ, ಯಾವ ಲೆಕ್ಕ?
ಸಬ್ಬಾಷ್, ನೀವ್ ಈ ತರ ಮಾತಾಡ್ತೀರಾ, ನಿಮ್ಮ ಬಾಯಲ್ಲಿ ಈ ತರ ಮಾತು ಕೇಳ್ತೀನಿ ಅಂತ ನಾನು ಯಾವುದೇ ಕಾರಣಕ್ಕೂ ಅನ್ಕೊಂಡಿರ್ಲಿಲ್ಲ. ನೋಡಿ, ಹೇಗಾದ್ರೂ ಮಾಡಿ ನಾನ್ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಬಿಟ್ಟು ಹೋಗ್ಬೇಡಿ ಶ್ರೀಧರ್, ಬಿಟ್ಟು ಹೋಗ್ಬೇಡಿ.
ಕಾಂಚನ, ಕಾಂಚನ, ಯಾಕೆ ಈ ರೀತಿ ಮಾತು ಮಾತು ಬೆಳೆಸಿ ಹಠ ಮಾಡ್ತೀಯ? ನೋಡು ಕಾಂಚನ, ನೀನು ನೋಡೋದಕ್ಕೆ ಸುಂದರವಾಗಿ ಅಂದವಾಗಿ ಚಂದವಾಗೂ ಇದೆಯಾ. ನಿನ್ನನ್ನ ಯಾರು ಬೇಕಾದ್ರೂ ಮದುವೆ ಆಗ್ತಾರೆ. ಅಂತದ್ರಲ್ಲಿ ನನ್ನ ಮರ್ತು ಸುಖವಾಗಿರು ಕಾಂಚನ.
ನೋಡಿ, ನಿಮ್ಮ ಪುರಾಣ ಕೇಳೋದಕ್ಕೆ ನಾನ್ ನಿಮ್ಮನ್ನ ಅಲ್ಲಿಂದ ಇಲ್ಲಿಗೆ ಬನ್ನಿ ಅಂತ ಫೋನ್ ಮಾಡಿ ಕರೀಲಿಲ್ಲ, ಅದೆಲ್ಲ ಗೊತ್ತಿಲ್ಲ. ಕೊನೆಯದಾಗಿ ನಿಮ್ಗೊಂದ್ ಮಾತು ಕೇಳ್ತಾ ಇದ್ದೀನಿ, ನೀವು ನನ್ನನ್ನ ಮದ್ವೆ ಆಗ್ತಿರುವ ಇಲ್ಲ ಹೇಳಿ. ಒಂದ್ ವೇಳೆ ನೀವು ನನ್ನನ್ನ ಮದ್ವೆ ಆಗೋದೇ ಇಲ್ಲ ಅಂತಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಪ್ರಾಣ ಕಳ್ಕೊತೀನಿ, ನೋಡ್ತಾ ಇರಿ.
ಕಾಂಚನ, ಈ ರೀತಿ ಬ್ಲಾಕ್ ಮೇಲ್ ಮಾಡ್ತಾರ ಮಾತಾಡಿ ಈ ನನ್ನ ಪುಟ್ಟದಾದ ಹೃದಯದಲ್ಲಿ ಅನುರಾಗ ಉಂಟು ಮಾಡ್ಕೊಂಡಿದ್ರೆ ಅದು ನಿನ್ ಭ್ರಮೆ. ನೋಡು ಕಾಂಚನ, ನೀನು ನನ್ನ ಮೋಸಗಾರ, ಏಡಿ, ಏನ್ ಬೇಕಾದ್ರೂ ಅನ್ನು, ಆದ್ರೆ ನಾನು ನಿನ್ನ ಮದ್ವೆ ಆಗೋ ಪರಿಸ್ಥಿತಿಲಿ ಇಲ್ಲ ಕಾಂಚನ, ಇಲ್ಲ. ದಯವಿಟ್ಟು ಯಾರನ್ನಾರು ಮದ್ವೆ ಆಗಿ ನನ್ನ ಮರ್ತ್ಬಿಡು ಕಾಂಚನ, ಮರ್ತ್ಬಿಡು. ನಾನಿನ್ನು ಬರ್ತೀನಿ.
ಶ್ರೀಧರ್, ಶ್ರೀಧರ್ ನಿಂತ್ಕೊಳ್ಳಿ. ನೋಡಿ, ಬೇಕಾದ್ರೆ
ಪ್ರೀತಿಗಾಗಿ ಬೇಡುವೆನಾ, ಹೋಗದಿರಿ ಪ್ರಿಯತಮ. ಜಗದಲ್ಲಿ ಪ್ರೇಮವೇ ದೊಡ್ಡದು, ಪ್ರೀತಿಯೇ ದೊಡ್ಡದು. ಪ್ರೇಮವು ಗುಡಿಯಂತೆ, ಇದು ದೇವರ ಗುಡಿಯಂತೆ.
ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ ನನ್ನ ನಡು ನೀರಲ್ಲಿ ಕೈ ಬಿಟ್ಟು ಹೋದ್ರಲ್ಲ. ನೀವೇ ನನ್ನ ಮದ್ವೆ ಆಗ್ಲಿಲ್ಲ ಅಂದ್ಮೇಲೆ ನಾನಿನ್ ಬದುಕಿದ್ ಏನ್ ಮಾಡೋದಕ್ಕಾಗುತ್ತೆ? ಇಲ್ಲ, ನಾನ್ ಮೊದ್ಲು ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಬದುಕಿರ್ಬಾರ್ದು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ನಿಲ್ಲು ಕಾಂಚನ, ನಿಲ್ಲು.
ಯಾರದು? ಯಾರು ನನ್ನ ಕರೆದಿದ್ದು? ಯಾರು ಅಂತ ಹೇಳಿ.
ಕೈ ಹಿಡಿಯಬೇಕಾದ ಹುಡುಗ ಕೈ ಕೊಟ್ಟು ಓಡೋದ ಅಂತ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ರೆ ಪ್ರೀತಿಗೆ ಪರಿಹಾರ ಸಿಗೋದಿಲ್ಲ ಕಾಂಚನ, ಸಿಗೋದಿಲ್ಲ.
ನೋಡಿ, ದಯವಿಟ್ಟು ನನ್ನ ತಡಿಬೇಡಿ. ನಾನ್ ಸಾಯ್ಬೇಕು ಸಾಯ್ಬೇಕು ಅಂತ ಸಾಯ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಜನ್ಮ ಕೊಟ್ಟ ತಂದೆ ಸತ್ತಾಗ ಅಳ್ಳಿಲ್ಲ, ಎದೆ ಹಾಲು ಕುಡ್ಸಿ ಬೆಳೆಸಿದ ತಾಯಿ ಸತ್ತಾಗ್ಲೂ ಅಳ್ಳಿಲ್ಲ. ಆಫ್ಟರ್ ಆಲ್ ನಿನ್ನೆ ಮೊನ್ನೆ ಪ್ರೀತಿ ಮಾಡಿದ ಹುಡುಗ ಸಿಗ್ಲಿಲ್ಲ ಅಂತ ಹತ್ತು ಹತ್ತು ಸಾಯ್ತೀನಿ ಅಂತೀಯಲ್ಲ, ನೀನೇನ ಹಳೆ ಹಠಮಾರಿ ಕಾಂಚನ ಅಂತ ನಂಗೆ ತುಂಬಾ ವ್ಯಥೆ ಆಗ್ತಾ ಇದೆ.
ಅಲ್ಲ, ನೀವು ನನ್ನ ಬಗ್ಗೆ ನನ್ನ ಫ್ಯಾಮಿಲಿ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂದ್ರೆ ನೀವು ಯಾರಿರ್ಬೋದು?
ಕಾಂಚನ, ಸೋಲು ಗೆಲುವಿನ ಮೆಟ್ಟಿಲಾಗಬೇಕ ವಿನಃ ಸಾವಿನ ಕುಣಕೆ ಆಗ್ಬಾರ್ದು. ಈ ಇದ್ದು ಜಯಿಸಬೇಕು ಅನ್ನೋ ಸತ್ಯನ ನಿನ್ನ ಮನ್ಸಲ್ಲಿ ಭದ್ರವಾಗಿ ಬಚ್ಚಿಟ್ಕೊಂಡ್ರೆ ಜೀವನದಲ್ಲೇ ಏನೇನ್ ಬೇಕಾದ್ರೂ ಸಾಧಿಸ್ತೀಯ.
ನೋಡಿ, ಜೀವನದಲ್ಲಿ ನಾನು ನೊಂದು ಬೆಂದಿರೋ ನನಗೆ ಈ ನಿಮ್ಮ ಮಾತುಗಳಿಂದ ಚುಚ್ಚಿ ನನ್ನ ಮನಸ್ಸನ್ನ ನೋವು ಮಾಡಬೇಡಿ. ನಾನೀಗಾಗ್ಲೇ ಜೀವನದಲ್ಲಿ ಸೋತೋಗಿದ್ದೀನಿ.
ಏ ಕಾಂಚನ! ಗಂಡಸಿನ ಗಂಡಸ್ತನಕ್ಕೆ ಸವಾಲ್ ಹಾಕೆ ಆದಿ ಬೀದಿಲಿ ವಯ್ಯಾರದಿಂದ ಮೆರಿತಾ ಇದ್ದ ಕಾಂಚನ ಆ? ಇವತ್ತು ಪ್ರೀತಿಯ ಬಲೆಗೆ ಸಿಲುಕಿ ವಿಲ ವಿಲನ ಒತ್ತಾಡ್ತಾರದ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ.
ಅಲ್ಲ, ನನ್ಗೆ ಈ ರೀತಿ ಸಮಾಧಾನವಾಗಿ ಧೈರ್ಯ ಹೇಳ್ತಾ ಇದ್ದೀರಲ್ಲ, ನೀವ್ ಯಾರು ಅಂತ ದಯವಿಟ್ಟು ಹೇಳ್ತೀರಾ ಪ್ಲೀಸ್?
ಹೇಳ್ತೀನಿ ಕಾಂಚನ, ಹೇಳ್ತೀನಿ. ನನ್ನ ಹೆಸರು ಸೂರ್ಯಕಾಂತ್ ಅಂತ.
ಅಂದ್ರೆ ನೀವು
ಅದೇ ಸೂರ್ಯಕಾಂತ್. 5 ವರ್ಷದ ಹಿಂದೆ, 5 ವರ್ಷದ ಹಿಂದೆ ತಮಾಷೆಗೆ ಅಂತ ಒಂದು ಹುಡುಗಿನ ಚುಡಾಯಿಸೋದಕ್ಕೆ ನನ್ನ ಮೇಲೆ ಅತ್ಯಾಚಾರ ಕೇಸ್ ಹಾಕ್ಸಿ 5 ವರ್ಷ ಜೈಲು ಶಿಕ್ಷೆ ಅನುಭವಿಸ್ಕೊ ಬರ್ತಾರ ಸೂರ್ಯಕಾಂತ್. ಅವತ್ತು ಈ ಸೂರ್ಯಕಾಂತನ ಎದೆಯಲ್ಲಿ ಹತ್ಕೊಂಡಿರೋ ಬೆಂಕಿ ಇನ್ನು ಆರಿಲ್ಲ ಕಾಂಚನ, ಇನ್ನೂ ಆರಿಲ್ಲ.
ಸೂರ್ಯಕಾಂತ್, ನೀವು ನಿಜವಾಗ್ಲೂ ಗ್ರೇಟ್ ಸೂರ್ಯಕಾಂತ್. ಅಂದಾಗೆ ಇಷ್ಟು ವರ್ಷ ಆದ್ಮೇಲೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಂತ ಅನ್ಕೊಂಡಿರ್ಲಿಲ್ಲ. ಅದ್ ಸರಿ, ನಿಮ್ಮನ್ನ ಜೈಲಿಗೆ ಕಳ್ಸಿದ್ಯಾರು?
ಕಾಂಚನ, ಅದೊಂದು ಮುಗಿದೇ ಇರೋ ಕತೆ. ಸಮಯ ಸಂದರ್ಭ ಬಂದಾಗ ಏನ್ ವಿಷಯ ಅಂತ ಖಂಡಿತ ಹೇಳ್ತೀನಿ. ಆ ಆದ್ ಸರಿ ಕಾಂಚನ, ನಿನ್ನ ಲವ್ ಸ್ಟೋರಿ ಏನಾಯ್ತು?
ಅದ್ರ ಬಗ್ಗೆ ಏನ್ ಕೇಳ್ತೀರಾ ನೋಡಿ, ಅದೆಲ್ಲ ಮುಗ್ದೋಗಿರೋ ಕತೆ. ಆ ವಿಷಯದೆಲ್ಲ ನನಗೆ ಆ ವಿಷಯದ ಬಗ್ಗೆ ಎಲ್ಲ ಬೇಡ. ನೋಡಿ, ಬದುಕೆ ಬೇಸರಾಗಿ ನನ್ನ ಜೀವನನೇ ಬೇಡ ಅಂತ ನಾನು ಅನ್ಕೊಂಡಿದ್ದೆ. ಆ ಸಮಯದಲ್ಲಿ ನೀ ನನಗೆ ಸಿಕ್ಕಿದ್ರಿ.
ಪ್ರೀತಿ ಅನ್ನೋದು ಈ 21ನೇ ಶತಮಾನದಲ್ಲಿ ಸತ್ತು ಸಮಾಧಿಯಾಗೋಗಿದೆ. ಪ್ರೀತಿಗೆ ಇನ್ನೊಂದ್ ಹೆಸರೇ ತೀಟೆ ಅಂತ. ಅದನ್ನ ತೀರ್ಸ್ಕೊಳ್ಳೋದಕ್ಕೆ ಪ್ರೀತಿ ಅನ್ನೋ ಮುಖವಾಡ ಹಾಕೊಂಡು ಹುಡುಗ ಹುಡುಗಿನ, ಹುಡುಗಿ ಹುಡುಗನ ಯಾಮರ್ಸೋ ಕಾಲ ಕಣ ಇದು. ಆ ಕಾಂಚನ, ನಿನಗಾಗಿರೋ ಸೇಡಿನ ಪ್ರತೀಕಾರ ತೀರ್ಸ್ಕೋಬೇಕು ಅಂತಂದ್ರೆ ನೀನು ನನಗೆ ಸಹಾಯ ಮಾಡ್ತೀಯಾ?
ಸೂರ್ಯಕಾಂತ್, ಜೀವನನೇ ಬೇಸರಾಗಿ ಈ ಜೀವನ ಬೇಡ ಅಂತ ಸಾಯಕ್ ಹೋಗ್ತಿದ್ದ ನನಗೆ ಹೊಸ ಜೀವನದ ದಾರಿ ತೋರಿಸಿ ಬದುಕು ಅಂತ ಹೇಳ್ಕೊಟ್ಟಿರೋರು ನೀವು. ಹೀಗಿರ್ಬೇಕಾದ್ರೆ ನಿಮಗೋಸ್ಕರ ಪ್ರೀತಿ ಏನು, ಇಡೀ ನನ್ನ ಜೀವನನೇ ನಿಮಗೋಸ್ಕರ ಇಡ್ತೀನಿ. ಅದನ್ನ ನೀವು ಸ್ನೇಹಕ್ಕಾದ್ರೂ ಬಳಸ್ಕೊಳ್ಳಿ ಅಥವಾ ಪ್ರೀತಿಗಾದ್ರೂ ಬಳಸ್ಕೊಳ್ಳಿ.
ವರವಾ ಕಾಂಚನ, ರಿಯಲಿ
ಹೌದು.
ಈ ನಿನ್ನ ಬಿಚ್ಚು ಮನಸ್ಸಿನ ಬೆಚ್ಚನೆ ಮಾತಿಗೆ ಈ ನನ್ನ ಮನಸ್ಸು ಹುಚ್ಚೆದ್ದು ಉಲ್ಲಾಸಗೊಂಡಿದೆ. ಕತ್ತಲೆ ಕೋಣೆಯಲ್ಲಿ ಕದ್ದು ಮುಚ್ಚಿ ಮುತ್ತಿಟ್ಟು ಮುದ್ದಾಡಬೇಕೆನ್ನುವ ಈ ನಿನ್ನ ತುಟಿಗಳು ಅದುರಾಡತೊಡಗಿವೆ. ಏ ಕಾಂಚನ, ಕದ್ದು ಮುಚ್ಚಿ ಮುತ್ತಿಟ್ಟು ಮುದ್ದಾಡಬೇಕೆನ್ನುವ ಈ ನನ್ನ ಮನಸ್ಸಿನ ಬಯಕೆ ಚಿಗುರೊಡೆದು ಚೀರಾಡತೊಡಗಿದೆ. ಏ ಕಾಂಚನ, ಈ ಸೂರ್ಯಕಾಂತ್ ಸ್ನೇಹಕ್ಕೂ ಸೈ, ಪ್ರೀತಿಗೂ ಸೈ.